ಹಲೋ ಸ್ನೇಹಿತರೆ, ನಮ್ಮ ಹಿರಿಯರು ಸ್ತ್ರೀಯರಿಗೆ ಹೇಳಿದ ಕೆಲವೊಂದು ಕಿವಿ ಮಾತುಗಳು. ಇದನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ನಮ್ಮ ಜೀವನವು ಒಳ್ಳೆಯ ರೀತಿಯಲ್ಲಿ ಸಾಗಲಿ ಎಂದು ನಮ್ಮ ಹಿರಿಯರು ಕೆಲವೊಂದು ನಿಯಮಗಳನ್ನು ಹೇಳಿರುತ್ತಾರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನಮ್ಮ ಹೊಸ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ನೀಡಿ. ಪ್ರತಿಯೊಬ್ಬರೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡುವ. ಆ ನಿಯಮಗಳು ಯಾವುದೆಂದರೆ, 1. ಮನೆಯ ಮುಖ್ಯ ದ್ವಾರದ ಮೇಲೆ ನಿಲ್ಲುವುದು, ಕುಳಿತುಕೊಳ್ಳುವುದು ಮಾಡಬೇಡಿ. 2. ಸಂಜೆ ದೇವರ ದೀಪ ಹಚ್ಚುವ ಮುಂಚೆ ಹಿಂದಿನ ಬಾಗಿಲು ಮುಚ್ಚಿ ಮುಂದಿನ ಬಾಗಿಲು ಓಪನ್ ಮಾಡಿ ಆಮೇಲೆ ದೇವರ ದೀಪ ಬೆಳಗಿಸಿ. 3. ಸೋಮವಾರ ತಲೆಗೆ ಎಣ್ಣೆ ಹಚ್ಚಬೇಡಿ. 4. ಒಂಟಿ ಕಾಲಲ್ಲಿ ನಿಲ್ಲಬೇಡಿ. 5. ಮಂಗಳವಾರ ತವರಿನಿಂದ ಮಗಳು ಗಂಡನ ಮನೆಗೆ ಹೋಗುವುದು ಬೇಡ. 6. ಶುಕ್ರವಾರ ಸೊಸೆಯನ್ನು ತವರಿಗೆ ಕಳುಹಿಸುವುದು ಬೇಡ. 7. ಮನೆಯಲ್ಲಿ ಉಗುರು ಕತ್ತರಿಸಬೇಡ. 8. ಮಧ್ಯಾಹ್ನ ತುಳಸಿ ಕೊಯ್ಯಬೇಡ. 9. ಹೊತ್ತು ಮುಳುಗಿದ ಮೇಲೆ ತಲೆಬಾಚಬೇಡ. 10. ಊಟ ಮಾಡುವಾಗ ಮಧ್ಯ ಮೇಲೆ ಏಳಬೇಡ. 11. ಮನೆಯ ಹಿರಿಯರ ಮುಂದೆ ಕಾಲು ಮೇಲೆ ಕಾಲು ಹಾಕಿ ಕೂರಬೇಡ. 12. ತಿಂದ ತಕ್ಷಣ ಮಲಗಬೇಡ. 13. ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗೆಯಬೇಡ. 14. ಒಡೆದ ಬಳೆ ಧರಿಸಬೇಡ. 15. ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಅರಶಿನ ಕುಂಕುಮ ಕೊಟ್ಟು ಕಳುಹಿಸುವುದು ಅಭ್ಯಾಸ ಮಾಡಿಕೊಳ್ಳಿ. 17. ಹೆಚ್ಚಾಗಿ ಚಪ್ಪಲಿಗಳ ಖರೀದಿ ಬಿಟ್ಟು ಅನಾವಶ್ಯಕ ಖರ್ಚು ತಪ್ಪಿಸಿಕೊಳ್ಳಿ. 18. ರಾತ್ರಿಯಾದ ಮೇಲೆ ಕಸವನ್ನು ಹೊರಗೆ ಹಾಕುವುದು ಮಾಡಬೇಡಿ. 19. ಮನೆಯಲ್ಲಿದ್ದ ಪೊರಕೆಯನ್ನು ತಲೆಕೆಳಗಾಗಿ ಇಡಬೇಡಿ. ಹಾಗೆ ಇಟ್ಟರೆ ಅದರ ಅರ್ಥ ಸೂತಕದ ಮನೆ ಎಂದು. 20. ಪೊರಕೆಗಳಿಗೆ ಕಾಲಿನಿಂದ ತುಳಿಯಬೇಡಿ. ಇದು ಲಕ್ಷ್ಮೀದೇವಿಯ ಸಂಕೇತವಾಗಿದೆ. ಒಂದು ವೇಳೆ ತಪ್ಪಾಗಿ ತುಳಿದರೆ ಅದನ್ನು ನಮಸ್ಕರಿಸಿ. 21. ಚಪ್ಪಲಿಗಳನ್ನು ಮನೆಯ ಮುಂದೆ ಚೆಲ್ಲಾಪಿಲ್ಲಿಯಾಗಿ ಇಡಬೇಡಿ. ಮನೆಯ ಪಕ್ಕದ ಬದಿಯಲ್ಲಿ ಜೋಡಿಸಿ ಇಡಿ. 22. ಮನೆಯ ಮುಂದುಗಡೆ ರಂಗೋಲಿ ಹಾಕದೇ ಇಡಬೇಡಿ. 23. ನಡೆಯುವಾಗ ತಮ್ಮ ಪಾದಗಳನ್ನು ನೆಲಕ್ಕೆ ಒರೆಸುತ್ತಾ ನಡೆಯಬೇಡಿ ಮತ್ತು ನಡೆಯುವಾಗ ಶಬ್ದ ಮಾಡಿಕೊಂಡು ನಡೆಯಬೇಡಿ. 24. ಹೆಣ್ಣು ಮಕ್ಕಳು ಮುಖ್ಯವಾಗಿ ಮಂಗಳವಾರ ಮತ್ತು ಶುಕ್ರವಾರ ಕಣ್ಣೀರು ಹಾಕಬಾರದು ಮತ್ತು ಹೆಣ್ಣು ಮಕ್ಕಳನ್ನು ಆ ದಿನ ಅವಾಚ್ಯ ಶಬ್ದಗಳಿಂದ ಬೈಯಬಾರದು.
25. ಯಾವುದೇ ಕಾರಣಕ್ಕೂ ಹರಿದ ಬಟ್ಟೆಗಳನ್ನು, ಕೊಳೆಯಾದ ಬಟ್ಟೆಗಳನ್ನು ಧರಿಸಬೇಡಿ. ಕೈ ಮತ್ತು ಕಾಲುಗಳ ಉಗುರುಗಳನ್ನು ವಿಪರೀತವಾಗಿ ಬೆಳೆಸಬೇಡಿ. ಹಾಗೆ ಬೆಳೆಸಿದರೂ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇರಿ. 26. ಉಗುರು ಮತ್ತು ಕೂದಲನ್ನು ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಕತ್ತರಿಸಬೇಡಿ. ಶುಕ್ರವಾರ ಮತ್ತು ಮಂಗಳವಾರ ಕತ್ತರಿಸಬೇಡಿ. ಉಗುರು ಮತ್ತು ಕೂದಲನ್ನು ಕತ್ತರಿಸಿದ ನಂತರ ಎಲ್ಲೆಂದರಲ್ಲಿ ಬಿಸಾಕಬೇಡಿ. 27. ಮನೆಯಲ್ಲಿ ಹಾಲು ಪದೇ ಪದೇ ಉಕ್ಕದ ಹಾಗೆ ನೋಡಿಕೊಳ್ಳಿ. 28. ಮನೆಯಲ್ಲಿ ಹೆಣ್ಣು ಮಕ್ಕಳು ಕೆದರಿದ ಕೂದಲನ್ನು ಬಿಟ್ಟುಕೊಂಡು ಓಡಾಡಬಾರದು. ಕೂದಲನ್ನು ದಿನಾಲೂ ಕಟ್ಟಿ ಜಡೆ ಹಾಕಿರಬೇಕು. 30. ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳುವ ಅಭ್ಯಾಸ ಮಾಡಿಕೊಳ್ಳಿ. 31. ಸುಮಂಗಲಿಯರು ಬೈತಲೆಯಲ್ಲಿ ಕುಂಕುಮ ಇರುವಂತೆ ನೋಡಿಕೊಳ್ಳಬೇಕು. 32. ಎರಡು ಕೈಗಳಿಂದ ತಲೆಯನ್ನು ಕೆರೆದುಕೊಳ್ಳಬಾರದು. 33. ದಿಂಬಿನ ಮೇಲೆ ಕೂರಬಾರದು. 34. ಅರಶಿನ ಕುಂಕುಮ ಫಲ ತಾಂಬೂಲದ ಜೊತೆಗೆ ಕೈಲಾದ ಹಣ ಒಡವೆಗಳನ್ನು ಕೊಟ್ಟು ಹರಿಸಿದರೆ ಮನೆತನ ಅಭಿವೃದ್ಧಿಯಾಗುತ್ತದೆ. 35. ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮವನ್ನು ಇಟ್ಟುಕೊಳ್ಳಬೇಕು. ಖಾಲಿ ಹಣೆಯನ್ನು ಬಿಟ್ಟಿರಬಾರದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.